Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಏನಂದರೆ ಸಂಡೇ. ಇವತ್ತು ತುಂಬ ಚಳಿ ಇದೆ ಫ್ರೆಂಡ್. ಏನು ಚಳಿ ಅಂದರೆ ಬಿಸಿಲು ಕಾದು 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 ಸಾಕಾಗ್ಬಿಡುತ್ತೆ ಫ್ರೆಂಡ್. ಅದಕ್ಕೆ ಬಿಸಿಲು ಕಾಯದೇ ಆಗ್ಬಿಟ್ಟಿದೆ ಇಡೀ ದಿನ ಕೆಲಸ. ಯಾಕಂದರೆ ಒಂದು 8 ದಿನ ಆಯಿತು ನೋಡಿ ಫ್ರೆಂಡ್, ನಮ್ಮ ರಾಜಬ್ ಹಬ್ಬ ಮಾಡೋ ಕಡೆಯಿಂದ ನನಗೆ ನೀವು ವಿಡಿಯೋದಲ್ಲಿ ಹಾಕಿದ್ದೀನಿ ರಾಜಬ್ ಹಬ್ಬ ನೋಡಿರ್ಬೋದು ನೀವು. ಆದರೂ ಯಾರು ನಮ್ಮ ನೆಂಟರು ನಿಷ್ಟ್ರು ನಮ್ಮ ಅಕ್ಕ ತಂಗಿ ಯಾರು ವಿಡಿಯೋದಲ್ಲಿ ನಾನು ತಗೊಳ್ಳಿಲ್ಲ ಫ್ರೆಂಡ್. ಯಾಕಂದರೆ ನಮ್ಮ ವಿಡಿಯೋ ನಮಗೆ ಸಂಬಂಧಪಟ್ಟಿದ್ದು ಫ್ರೆಂಡ್, ಅವ್ರಿಗೆ ಯಾಕೆ ನಾವು ಒತ್ತಾಯ ಮಾಡಬೇಕು? ಅವರಾಗೆ ಇಷ್ಟಪಟ್ಟು ವಿಡಿಯೋದಲ್ಲಿ ಬರಬೇಕು ಫ್ರೆಂಡ್. ಬರಲ್ಲ ಅಂದಮೇಲೆ ಅವರಿಗೆ ನಾವು ಅಷ್ಟು ಇದರಿಂದ ಹಿಡಿಬೇಕನ್ನೋದು ಏನೂ ಇರಲ್ಲ ಅಲ್ಲ ಫ್ರೆಂಡ್. ಅದಕ್ಕೆ ಅವರಿಗೇನು ವಿಡಿಯೋದಲ್ಲಿ ಹಿಡಿಯೋಕೆ ಹೋಗಲಿಲ್ಲ. ತುಂಬ ಜನ ಬಂದರು ಫ್ರೆಂಡ್, ಊಟ ಮಾಡೋಕ್ಕೂ ಕೂಡ ತುಂಬ ಜನ ಬಂದರು, ಊಟ ಮಾಡಿಕೊಂಡ್ರು ಹೋದರು. ತುಂಬ ಚೆನ್ನಾಗಿ ಕಾಣ್ತು ಫ್ರೆಂಡ್. 4-5 ದಿನದ ಮುಟ ನಮ್ಮ ಅಕ್ಕ ತಂಗಿಯರಿದ್ದರು. ಹಾಗೆ ನಮ್ಮಮ್ಮನೂ ಇದ್ದಾರೆ, ವಿಡಿಯೋದಲ್ಲಿ ಬರಲ್ಲ ನಮ್ಮಮ್ಮನೂ ಕೂಡ. ನಾ ಯಾರಿಗೂ ಒತ್ತಾಯ ಮಾಡಲ್ಲ ಫ್ರೆಂಡ್, ಯಾಕಂದರೆ ನಮ್ಮ ಕೆಲಸ ನಮಗೆ ಅಲ್ಲ ಫ್ರೆಂಡ್. ಅದಕ್ಕೆ ತುಂಬ ಕೆಲಸ ಆಯಿತು ಫ್ರೆಂಡ್. ಏನಂದರೆ ಎಲ್ಲ ಮನೆ ಬಳಿಯೋದ್ಕಿಂತ ಹಿಡಿದು ಮನೆ ಬಳ್ದಾದ್ಮೇಲೆ ಎಲ್ಲ ಕೆಲಸ ತುಂಬಾ ಆಯಿತು ಫ್ರೆಂಡ್. ಮನೆಯಲ್ಲಿ ನಾವು ಸುಮಾರು ಒಂದು 3.5 kg ಹೋಳಿಗೆ ಮಾಡಿ, ಆಮೇಲೆ ಒಂದು ಕೊಡಪಾನ ನೀರಿನ ಕಟ್ ಮಾಡ್ತೇವೆ ಫ್ರೆಂಡ್. ಕಟ್ ಮಾಡಿ ಆಮೇಲೆ 3-3 kg ಇದು ಆಲೂಗೆಡ್ಡೆ, ಆಮೇಲೆ ಬಟಾಣಿ ಕಾಳು, ಮತ್ತು ಬದನೆಕಾಯಿ, ಆಮೇಲೆ ಚೌಳಿಕಾಯಿ, ಮತ್ತು ಇದು ಕಡಲೆಕಾಳು ನೆನೆ ಹಾಕಿ ಹಾಗೆ ಒಗ್ಗರಣೆ ಕೊಟ್ಟು, ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ತುಂಬ ಇಡೀ ಊರಿಗೆ ಊಟ ಮಾಡಿಸಿದ್ವಿ ಫ್ರೆಂಡ್ ನಾವು ಕೂಡ. ಆ ಹಬ್ಬ ಏನಂದರೆ ಫ್ರೆಂಡ್ ವಿಶೇಷತೆ, ರಾಜಬ್ ಹಬ್ಬ ಅನ್ನೋದು ನೀವು 1 kg ಹೋಳಿಗೆ ಮಾಡಿ ಫ್ರೆಂಡ್, ಅದು ಎಷ್ಟು ಈಡಾಗುತ್ತೆ ಅಂದರೆ ಆ ಹಬ್ಬನೇ ಆ ಥರ ನೋಡಿ ಫ್ರೆಂಡ್. ಆ ಹಬ್ಬದಲ್ಲಿ ನಾವು ಮೀನಾಗಲಿ ಮಟನ್ ಆಗಲಿ ನಮ್ಮ ಒಬ್ಬೊಬ್ಬರ ಮನೇಲಿ ಮಾಡ್ತಾರೆ, ನಮ್ಮ ಮನೇಲಿ ಮಾಡಲ್ಲ ಫ್ರೆಂಡ್ ನಾವು. ಅದು ಎಷ್ಟು ಈಡು ಬರುತ್ತೆ ಅಂದರೆ ಆಶ್ಚರ್ಯ ಆಗುತ್ತೆ ನೋಡಿ ಫ್ರೆಂಡ್. ಅದೇ ಸಾದಾ ಟೈಮಲ್ಲಿ ಮಾಡಲಿ 2-3 ದಿನದಲ್ಲಿ ಇರಲ್ಲ, ಮನೇಲಾದರೆ ಇಡೀ ಊರು 3.5 kg ಹೋಳಿಗೆ ತಿಂದು ಇನ್ನೂ ಅರ್ಧ kg 3/4 kg ಹೋಳಿಗೆ ಉಳಿದಿದೆ ಅಂದರೆ ಆಶ್ಚರ್ಯ ಪಡೋಂಥ ವಿಷಯ. ಅಷ್ಟೇ ಆ ದೇವ್ರದ್ದು ಕರುಣೆ ಕೃಪಾ ಎಲ್ಲ ಇರುತ್ತೆ, ಅಷ್ಟೇ ಬರ್ಕತ್ ಅಂತಾರಲ್ಲ ಫ್ರೆಂಡ್, ಆ ಹಬ್ಬ ಬರ್ಕತ್ತೆ ಹಬ್ಬ. ಅಷ್ಟು ಬರ್ಕತ್ ಬರುತ್ತೆ ಅಂದರೆ ಆಶ್ಚರ್ಯ ಪಡೋಂಥ ವಿಷಯನೇ ಫ್ರೆಂಡ್. ಬರೇ 8 kg ಅನ್ನ ಮಾಡಿದರೆ ಫ್ರೆಂಡ್, 3.5 kg ಹೋಳ್ಗೆ 8 kg ಅನ್ನ ಮಾಡಿದರೆ ಸುಮಾರು ಒಂದು ಇಲ್ಲ ಅಂದರೂ ಒಂದು 60-70 ಜನ ಊಟ ಮಾಡಿದರು ನೋಡಿರಿ. ಆದರೂ ಕೂಡ ಇನ್ನೂ ಉಳಿಯುತ್ತೆ ಫ್ರೆಂಡ್. ಅದೇ ಆಶ್ಚರ್ಯ ಆಗುತ್ತೆ ನಮಗೆ ಎಲ್ಲರಿಗೂ. ಆಮೇಲೆ ಅಕ್ಕಪಕ್ಕದವರಿಗೂ ಕಟ್ಟೆಲ್ಲ ಹಂಚ್ತೀವಿ ಫ್ರೆಂಡ್ ನಾವು. ಪಲ್ಯ, ಕಟ್ಟು, ಹೋಳಿಗೆ ಒಂದು ಹೊರಗೆ ಕೊಡಲ್ಲ. ಇಷ್ಟು ಹಂಚಿ ನಮ್ಮ ಶಾಲೆಗೆ ಹೋಗ್ತೇನಲ್ಲ ನಾನು, 3 ದಿನ ಆ ಹುಡುಗರಿಗೆ ಮನೆ ಕರ್ಕೊಂಡೋಗಿ ಕರ್ಕೊಬಂದು ಹೋಳಿಗೆ ತಿನ್ನಿಸಿದ್ದೇನೆ ನೋಡಿ ಫ್ರೆಂಡ್. ಆದರೂ ಇನ್ನೂ ಅರ್ಧ ಕೆಜಿ ಹೋಳಿಗೆ ಇದ್ದಾವೆ ಅಂದರೆ ಅದೆಷ್ಟು ಈಡಾಗುತ್ತೆ ಅಂದರೆ ಆ ದೇವ್ರದ್ದು ಆ ಹಬ್ಬನೇ ಆ ಥರ ನೋಡಿ ಫ್ರೆಂಡ್. ಭಾಳ ಈಡಾಗುತ್ತೆ, ಅಷ್ಟು ಬರ್ಕತ್ತು ಬರುತ್ತೆ ನೋಡಿ ಆ ಹಬ್ಬ. ತುಂಬ ಆಶ್ಚರ್ಯ ಆಗುತ್ತೆ. ಅದು ಹಬ್ಬನೇ ಬರ್ಕತ್ತಿಂದ ಫ್ರೆಂಡ್. ಎಷ್ಟೇ ಮಾಡಲಿ ಅದು ಉಳಿಯೋದೇ ಇರುತ್ತೆ ಅಂದರೆ ಖಾಲಿ ಆಗೋದು ಮಾತ್ರ ಇರಲ್ಲ ಫ್ರೆಂಡ್. ಅಷ್ಟು ಇದರಿಂದ ಮಾಡ್ತೀವಿ ನಾವು ಮಾತ್ರ. ಒಂದು ಮೀನು ಗೀನೇನು ಮುಟ್ಸಲ್ಲ. ಮನೆ ಬಳ್ಯಕ್ಕೆ ಹಾಕಿದರೆ ಫ್ರೆಂಡ್, ಮನೆ ಬಳ್ದು ಹಬ್ಬ ಆಗೋ ತನಕ ಮೀನು ಮಟನು ಮಾತ್ರ ನಾವು ಮಾಡಲ್ಲ. ನಾವು ಆ ಥರ ನಡ್ಸ್ಕೊಂಡು ಬರ್ತೀವಿ ಹಬ್ಬನ. ಒಬ್ಬೊಬ್ಬರ ಮನೆಯಲ್ಲಿ ಅದು ಮಾಡ್ತಾರೆ, ಹೋಳ್ಗೆನೂ ಮಾಡ್ತಾರೆ, ಕಟ್ಟು ಮಾಡ್ತಾರೆ, ಪಲ್ಯನೂ ಮಾಡ್ತಾರೆ, ಮತ್ತು ಮೀನು ಮಟನು ಅವರು ನಡೆಸ್ತಾರೆ ಫ್ರೆಂಡ್. ಅದು ನಡೆಸಿದಂಗೆ ಅವ್ರ ಮನೇಲಿ ಯಾವ ಥರ ನಡೆಸ್ತಾರಲ್ಲ ಆ ಥರ ನಡೆಸಿದಂಗೆ ಫ್ರೆಂಡ್. ಅದು ನಾವು ಈ ಥರ ಮಾಡ್ತೇವೆ, ನಾವು ಆ ಥರ ಮಾಡ್ತೇವೆ ಫ್ರೆಂಡ್. ಅಷ್ಟೇ ಇರೋದು ವ್ಯತ್ಯಾಸ. ನಡೆದವ್ರ ಮನೆಯಲ್ಲಿ ನಡೆಸ್ತಾರೆ, ನಾವೆಲ್ಲ ನಡೆಸಲ್ಲ. ಅಷ್ಟು ಕಟ್ಟಂದರೆ ಫ್ರೆಂಡ್ ಎಷ್ಟು ಥರದ್ದು ಹಾಕ್ತೇವೆ ಎಲ್ಲ ಒಣ ಮಸಾಲೆ ಹಾಕ್ತೇವೆ ಫ್ರೆಂಡ್. ಜೀರಿಗೆ, ಬೋಳು ಮೆಣಸಿನ್ಕಾಯಿ, ಆಮೇಲೆ ಒಣ ಮೆಣಸಿನ್ಕಾಯಿ ತಂದು ಅದನ್ನೆಲ್ಲ ಹುರಿತೇವೆ ನೋಡಿ ಫ್ರೆಂಡ್ ನಾವು. ಒಂದು ಕೊಬ್ಬರಿ, ಒಂದು ಟಮಾಟೆ ಹಣ್ಣು, ಕೊತ್ತಂಬರಿ, ಜೀರಿಗೆ, ಬೋಳು ಮೆಣಸಿನ್ಕಾಯಿ, ಮೆಂತ್ಯಕಾಳು, ಆಮೇಲೆ ಮತ್ತೇನಪ್ಪ ಅಂದರೆ ಏಲಕ್ಕಿ, ಲವಂಗ, ಆಮೇಲೆ ಕರಿಬೇವು, ಮತ್ತು ಕೊಬ್ಬರಿ, ಆಮೇಲೆ ಮತ್ತೇನಪ್ಪ ಅಂದರೆ ಚಕ್ಕಿ, ಇನ್ನೂ ಮಸಾಲೆ ಜಾಸ್ತಿ ಇದ್ದಾವೆ. ಅವನ್ನೆಲ್ಲ ಜೋಡಿಸ್ಕೊಂಡು ಎಲ್ಲ ಹುರಿದು ಆ ಮಸಾಲೆ ಅರೆದು ಎಲ್ಲ ಹಾಕಿದ ಮೇಲೆ ಆ ಬೇಳೆ ಕಟ್ಟಿರುತ್ತಲ್ಲ ಅದನ್ನು ಬಸ್ಕೊಂಡು ಅದರಲ್ಲಿ ಹಾಕಿ ಆ ಬೇಳೆಗೆ ಇನ್ನೂ ಹೋಳಿಗೆಗೆ ಹೂರಣ ಮಾಡಬೇಕಾದ್ರೆ ಸೋಂಪಿನ ಕಾಳು ಹಾಕ್ತೇವೆ. ಅದು ಹಾಕ್ಲಿಕ್ಕಿಂತ ಮುಂಚೆ ಅದರದ್ದು ತೆಗಿತೇವೆ ಫ್ರೆಂಡ್ ನಾವು. ತೆಗೆದು ಆ ಹೂರಣನ ಅದ್ರ ಸ್ವಲ್ಪ ತೆಗೆದು ಕಟ್ಟಿಗೆ ಅರ್ದು ಹಾಕಿ ಅದನ್ನೆಲ್ಲ ಹಾಕಿ ಕೊಬ್ಬರಿ ಹಾಕಿ ಎಲ್ಲ ಸಾಮಾನು ಎಣ್ಣೆಲಿ ಹುರಿದಿರ್ತೇವಲ್ಲ, ಎಣ್ಣೆಲಿ ಅಂದರೆ ಈ ಹೋಳಿಗೆ ಏನು ಕರಿದಿರ್ತೇವಲ್ಲ ಫ್ರೆಂಡ್ ನಾವು, ಅದೇ ಉಳಿದಿರೋ ಎಣ್ಣೆಲೇ ಎಲ್ಲ ಕಟ್ಟಿನ ಮಸಾಲೆನ ನಾವು ಹುರಿಯೋದು. ಅದೆಲ್ಲ ಹೋಳಿಗೆ ಇದು ಅದರಲ್ಲಿ ಬಂದಿರುತ್ತಲ್ಲ, ಅದು ತುಂಬ ಚೆನ್ನಾಗುತ್ತೆ. ಅದಿಷ್ಟು ಹುರಿದು ಅದಕ್ಕೆ ಹಾಕಿ ಮತ್ತೆ ಒಗ್ಗರಣೆ ಒಣ ಮೆಣಸಿನ್ಕಾಯಿ ಆಮೇಲೆ ಒಣ ಕೊಬ್ಬರಿ ಹೆರಿದು ಆಮೇಲೆ ಜೀರಿಗೆ ಮತ್ತು ಈರುಳ್ಳಿ ಹೆಚ್ಕೊಂಡು ಮತ್ತು ಕರಿಬೇವು ಇಷ್ಟೆಲ್ಲ ಮತ್ತೊಂದು ಅರ್ಧ kg ಎಣ್ಣೆಲಿ ಕರಿತೀವಿ ಫ್ರೆಂಡ್. ಆವಾಗ ತುಂಬ ಟೇಸ್ಟ್ ಬರುತ್ತೆ ಅಂತೀರ. ಅದಕ್ಕೆ ಒಂದಿಷ್ಟು ಬೆಲ್ಲ ಹಾಕ್ತೀವಿ ಮತ್ತೆ ಅದ್ರ ಮೇಲೆ. ತುಂಬ ಚೆನ್ನಾಗುತ್ತೆ. ಆ ಹಬ್ಬದ ಕಟ್ಟು ಆ ಹೋಳಿಗೆ ಇರ್ತಾವಲ್ಲ ಫ್ರೆಂಡ್, ತುಂಬ ಚೆನ್ನಾಗಂದರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್. ನಾನು ಮೊನ್ನೆ ತೋರಿಸಿದ್ದೇನೆ ನಿಮಗೆ ವಿಡಿಯೋದಲ್ಲಿ ಏನೇನು ಯಾವ ಥರ ಮಾಡಿದೆ ಅಂತ. ಪೂರ್ತಿ ಹಿಡಿಯೋಕ್ಕೆ ನನಗೆ ಕೆಲಸದಲ್ಲಿ ಆಗಲಿಲ್ಲ ಫ್ರೆಂಡ್, ಯಾಕಂದರೆ ರಾತ್ರಿ ಇಡೀ ಅಡುಗೆ ಮಾಡಿದ್ದಲ್ಲ, ಬೆಳಗ್ಗೆ ತನಕ ಯಾವುದೂ ನನಗೆ ಅಷ್ಟು ಟೈಮ್ ಆಗಲಿಲ್ಲ ನಮಗೆಲ್ಲ ಕಡೆ ಒಂದು ಕಡೆಯಿಂದ ಹಿಡಿದು ತೋರ್ಸೋಕ್ಕೆ. ಆದರೂ ಪ್ರಯತ್ನ ಪಟ್ಟು ಅಷ್ಟು ನಾನು ತೋರಿಸಿದ್ದೇನೆ ನಿಮಗೆ, ವಿಡಿಯೋದಲ್ಲಿದೆ. ಆಮೇಲೆ ನಾನು ಹಬ್ಬದ ಗಡಿಬಿಡಿಯಿಂದ ಒಂದು 3 ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್, ತುಂಬ ಸುಸ್ತಾಗಿಬಿಟ್ಟೆ. ಒಂದು 3-4 ದಿನ ರಾತ್ರಿ ಇಡೀ ನಿದ್ದೆಗೆಟ್ಬಿಟ್ಟೆ ನಾನು. ಅದಕ್ಕೆ ಒಂಥರ ಆರಾಮಿಲ್ದಂಗಾಗಿ 3-4 ದಿನ ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್. ಅದಕ್ಕಾಗಿ ಸುಧಾರಿಸ್ಕೊಂಡೆ ಒಂದು 3 ದಿನ. ಇಲ್ಲಿವರೆಗೂ ಅದು ಎಲ್ಲ ಮನೇಲಿ ಅಲ್ಲೂ ಇಲ್ಲೂ ಹರಡಿದ್ದು ಎಲ್ಲ ಜೋಡಿಸೋ ಮುಟ ಇಲ್ಲಿ ಮುಟ ಟೈಮ್ ಆಗ್ತಾಯಿದೆ. ಎಲ್ಲ ಸಾಮಾನು ತಕ್ಕೊಂಡು ಅದನ್ನೆಲ್ಲ ತೊಳೆದು ಅದನ್ನ ಎಲ್ಲೆಲ್ಲಿತ್ತು ಅಲ್ಲಲ್ಲಿ ಇಡೋ ಮುಟ ಒಂದು 3 ದಿನವೇ ಆಯಿತು ಫ್ರೆಂಡ್ ನನಗೆ ಇಲ್ಲಿವರೆಗೂ ಆಗ್ತಾಯಿದೆ ಟೈಮು. ಅದಕ್ಕೆ ಇವಾಗಲಿಂದ ಸ್ವಲ್ಪ ಬ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್, ಸುಧಾರಿಸ್ಕೊಂಡು. ನಿದ್ದೆ ಗೆಟ್ಟು ಗೆಟ್ಟು ಫ್ರೆಂಡ್ ಊಟನೇ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಊಟನೇ ಸೇರ್ತಾ ಇರಲಿಲ್ಲ. ಅದಕ್ಕೆ ತುಂಬ ರೆಸ್ಟ್ ಮಾಡಿದೆ. ಅದರಲ್ಲೇ ನಾನು ಶಾಲೆ ಹೋಗಬೇಕಾಯ್ತು, ಯಾಕಂದರೆ ಯಾರೂ ಅಡ್ಜಸ್ಟ್ ಆಗಲ್ಲ ಇಲ್ಲಿ. ಅದರಲ್ಲೇ ಶಾಲೆ ಹೋಗಿ ಅಡುಗೆ ಮಾಡ್ಕೊಂಡು ಮನೆಗೆ ಬಂದು ಅಂದ್ಕೊಂಡು ಇದು ಎಲ್ಲ ಕೆಲಸ ಮಾಡ್ಕೊತ ಇದ್ದೇನೆ ಫ್ರೆಂಡ್. ಏನು ಮಾಡಬೇಕು, ಅನಿವಾರ್ಯ, ಯಾವುದೂ ಬಿಡೋಂಗಿಲ್ಲ ಅಲ್ಲ ಫ್ರೆಂಡ್. ನಾವು ಆರಾಮಿಲ್ಲದ್ರು ಶಾಲೆ ಅಡುಗೆ ಮಾತ್ರ ಬಿಡೋಂಗಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಆಗಲ್ಲ ಫ್ರೆಂಡ್. ಯಾಕಂದರೆ ಈ ಊರಿನಲ್ಲಿ ಹೆಂಗಸರು ಅಷ್ಟು ಬರಲ್ಲ. ಅದಕ್ಕಾಗಿ ಏನು ಮಾಡ್ತೀರಾ, ಎಲ್ಲ ಸುಧಾರಿಸ್ಕೊಂಡು ಹೋಗಬೇಕಲ್ಲ ಮತ್ತೆ. ಹಾಗೆ ಫ್ರೆಂಡ್, ನಾನು ಸ್ವಲ್ಪ 3 ದಿನದಿಂದ ವಿಡಿಯೋ ಮಾಡಲಿಲ್ಲ ಅಂತ ನನ್ನ ವಿಡಿಯೋ ಸ್ವಲ್ಪ ತುಂಬ ಕಡಿಮೆ ಇದಾಗಿದೆ, ಸ್ವಲ್ಪ ಬಿದ್ದಿದೆ. ಅದಕ್ಕೆ ನನಗೆ ತುಂಬ ಬೇಜಾರಾಯಿತು ಫ್ರೆಂಡ್. ನನ್ನ ವಿಡಿಯೋ ಸ್ವಲ್ಪ ನೋಡಿ ಕಮೆಂಟ್ಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್, ನಮಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ತುಂಬ ಸ್ವಲ್ಪ ಕಡಿಮೆ ಇದರಿಂದ ಆಗಿದೆ ಫ್ರೆಂಡ್. ಅದಕ್ಕೆ ಫ್ರೆಂಡ್ಸ್ ಏನಂದರೆ, ಮಾಲತಿ ಬೆಂಗಳೂರು ಅನ್ನೋರು ನನ್ನ ಮೊನ್ನೆ ನಾನು ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರ್ದು ಅನ್ನೋ ಹಾಡಿಗೆ ಕಮೆಂಟ್ಸ್ ಕೊಟ್ಟಿದ್ದಾರೆ, ಅವರಿಗೆ ತುಂಬ thanks. ಮತ್ತು ನಾಜಿಮಾ ಅನ್ನೋರು ಅವರು ಕೂಡ ನನಗೆ ಕಮೆಂಟ್ಸಲ್ಲಿ ಅಕ್ಕ ಹಾಡು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಅವರಿಗೂ ನನ್ನ ತುಂಬ thanks friend. ಹೀಗೆ ನನಗೆ ಕಮೆಂಟ್ಸಲ್ಲಿ ಸಪೋರ್ಟ್ ಮಾಡಿ, ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನನ್ನ ಏನಾದರೂ ತಪ್ಪಿದರೆ ತಿಳಿಸಿ, ನಾವು ತಿದ್ಕೊಳ್ತೇವೆ, ಹೇಗೆ ನಾವು ಬ್ಲಾಗ್ ಮಾಡಬೇಕನ್ನೋದು ತಿಳಿಸ್ಕೊಡಿ ಫ್ರೆಂಡ್. ನಾವು ಮಾಡ್ತೇವೆ, ನಾವು ಹೊಸದಾಗಿ ಮಾಡ್ತಾ ಇರೋದು ಕಮೆಂಟ್ಸು ಬ್ಲಾಗು. ಅದಕ್ಕೆ ನಮಗೆ ನೀವು ಕಮೆಂಟ್ಸಲ್ಲಿ ಏನನ್ನೋದು ತಿಳಿಸಿ ಫ್ರೆಂಡ್, ನಾವು ಏನಿದು ತಪ್ಪಿದರೆ ತಿದ್ಕೊಳ್ತೀವಿ.
ಫ್ರೆಂಡ್ಸ್, ಈ ರಜಬ್ಬಿನ ಮಹಿಮೆ ಅಥವಾ ಈ ಹಬ್ಬ ಮಾಡೋ ಕಾರಣ ಏನಂದರೆ ಫ್ರೆಂಡ್, ಇದು ಪೂರ್ವಿಕರಿಂದನೂ ಬಂದಿರೋಂಥ ಹಬ್ಬ ಫ್ರೆಂಡ್. ಇದು ನಾವು ಹರಿಕೆ ಏನು ಮಾಡ್ಕೊತೇವೋ ಆ ಹರಕೆಗೋಸ್ಕರ ಮಾಡುವಂಥ ಹಬ್ಬ. ಹಾಗೆ ಮನೆ ಬರ್ಕತ್ತು ಆಗಲಿ, ನಮಗೆ ಈಗ ಮಕ್ಕಳು ಇಲ್ಲಪ್ಪ ಅದ್ರ ಬಗ್ಗೆ ಆಗಲಿ ಈ ಹರಕೆ ಮಾಡಿಕೊಂಡು ಮಾಡುವಂಥ ಹಬ್ಬ ಫ್ರೆಂಡ್ ಇದು. ಈ ಹಬ್ಬ ಬಡತನ ಇದೆ ಅಂತಲೂ ಹರಕೆ ಮಾಡಿಕೊಂಡು ಮಾಡ್ತಾರೆ ಫ್ರೆಂಡ್. ಅದಕ್ಕೆ Barkat Habba ಅಂತಾರೆ. ಈ ಮಕ್ಕಳು ಇಲ್ದವರು ಕೂಡ ಹರಕೆ ಮಾಡಿಕೊಂಡು ಹಬ್ಬ ಹಿಡಿತಾರೆ ಫ್ರೆಂಡ್. ಆ ಮಕ್ಕಳು ಮಗು ಇಲ್ಲ ಅಂತ ಅಂದರು ಹರಕೆ ಮಾಡ್ಕೊತಾರೆ. ಅವ್ರ ಮಗು ಆದಮೇಲೆ ಆ ಮಗುವಿನ ತಲೆಯಿಂದ ಹಬ್ಬ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂದರೆ, ಅದು ಫಸ್ಟ್ ಸ್ಟಾರ್ಟಿಂಗೆ 1.25 kg ಹೋಳಿಗೆಯಿಂದ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್. ಅದು ಹಬ್ಬ ಫಸ್ಟ್ ಆ ಥರ ಸ್ಟಾರ್ಟ್ ಮಾಡಬೇಕು. ಆಮೇಲೆ ವರ್ಷ ವರ್ಷ ಬೇಕಂದರೆ ಅವರು ಸ್ವಲ್ಪ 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 ಏರಿಸ್ಕೊಂತ ಹೋಗೋದು. ಆಮೇಲೆ ನಾನು ಮಾಡ್ಕೊಂಡಿರೋ ಅಂತ ಅಂದರೆ ಹರಕೆ ನನಗೆ ತುಂಬ ಆರಾಮಿರಲಿಲ್ಲ ಫ್ರೆಂಡ್. ನಾವೆಲ್ಲ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ ನಿಮಗೆ. ನನಗೆ ಹಿಂದೆ ಮದುವೆ ಆದಮೇಲೆ ತುಂಬ ಆರಾಮಿರಲಿಲ್ಲ. ಆಮೇಲೆ ನನಗೆ ಒಂದೆರಡು ಮೂರು ಸತಿ ಅಬಾರ್ಷನ್ ಆಯಿತು. ನನಗೆ ಮಕ್ಕಳಿದ್ರಲ್ಲಿ ನಾನು ತುಂಬಾ ಆರಾಮಿರಲಿಲ್ಲ. ತುಂಬ ಅಂದರೆ ನನಗೆ ಯಾವುದು ಬೇಡವಾಗಿತ್ತು, ಆ ಥರ ಬಿಟ್ಟೆ ಫ್ರೆಂಡ್. ಆವಾಗ ನಮಗೆ ನನ್ನ ಅತ್ತೆಯವರು, ಅವರು ದೊಡ್ಡ ನಮ್ಮ ಅತ್ತೆ ಮಾವ ಅವರೆಲ್ಲ ಸೇರಿ ದೊಡ್ಡ ಮನೆಯಲ್ಲಿ ಮಾಡ್ತೇವೆ ನಾವು ಹಬ್ಬ. ಆವಾಗ ನನಗೆ ಹಬ್ಬದಲ್ಲಿ ಅವ್ರು ಹೇಳಿದರು, ಹಬ್ಬ ಹರಕೆ ಕಟ್ಕೋ, ಮುಂದಿನ ವರ್ಷದಿಂದ ಮಾಡ್ತೀನಿ ಅಂತ, ಆರಾಮಾದರೆ ಅಂತ ಹೇಳಿದರು. ಆವಾಗ ನಾನು ಹರಕೆ ಕಟ್ಕೊಂಡೆ, ನಾನು ಮುಂದಿನ ವರ್ಷದ ಮುಟ್ಟ ಆರಾಮಾದರೆ ನಾನು ಹಬ್ಬ ಮಾಡ್ಕೊತ ಹೋಗ್ತೀನಿ ಅಂತ. ಹಾಗೆ ನಾನು ಫ್ರೆಂಡ್ ನಾನು ಆರಾಮಾದೆ. ವರ್ಷ ತುಂಬಿದ್ರೊಳಗೆ ನಾನು ಎಲ್ಲ ಆರಾಮಾಗಿ, ನಾನು ತುಂಬ ಲವಲವಿಕೆಯಿಂದ ಎಲ್ಲ ಮನೆಯಲ್ಲಿ ಆರಾಮಾಗಿ ಇದಾದಮೇಲೆ ನಾನು 1.25 kgಯಿಂದ ಹಿಡಿದೆ. ಈಗ ನಂದು 3 kgವರೆಗೂ ಬಂದಿದೆ ಫ್ರೆಂಡ್. ಇನ್ಮೇಲೆ ಏರ್ಸಲ್ಲ, ಯಾಕಂದರೆ ಊರಲ್ಲಿ ಅಷ್ಟೇ ಸಾಕು ಫ್ರೆಂಡ್ ನಮಗೆ. ಉಳಿಸಿ ಹಾಳು ಮಾಡೋದಲ್ಲ ಫ್ರೆಂಡ್, ತಿನ್ನಿಸಿ ಅದು ತಿಂದು ಎಲ್ಲ ಖಾಲಿ ಆದರೆ ಸಂತೋಷ ಆಗುತ್ತೆ, ಉಳಿಸಿ ಹಾಳು ಮಾಡಿದರೆ ಮನಸ್ಸು ಬೇಜಾರಾಗುತ್ತೆ ಫ್ರೆಂಡ್. ಅದಕ್ಕಾಗಿ ಆ ಹೋಳಿಗೆನೂ ಕೂಡ ಸುಮಾರು ಒಂದು 5-6 ದಿನ ಲಾಸ್ಟ್ ಇರೋದು ಫ್ರೆಂಡ್. ಆಮೇಲೆ ಒಂಥರ ಮುದ್ದೆ ಮುದ್ದೆ ಆದಂಗೆ ಆಗಿ ಮುಗ್ಗಂಗೆ ಆಗಿಬಿಡ್ತವೆ ಫ್ರೆಂಡ್. ಆಮೇಲೆ ತಿನ್ನೋಕೆ ಬರಲ್ಲ, ಹುಳಿ ಬಂದುಬಿಡ್ತವೆ. ಆಮೇಲೆ ಮತ್ತೊಂದು ಏನಂದರೆ, ಈ ಹಬ್ಬದ ಹೋಳಿಗೆ ಇದೆ ಅಲ್ಲ ಫ್ರೆಂಡ್, ಆ ಥರ ಆಗಲ್ಲ. ಹೋಳಿಗೆ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್. ಎಷ್ಟು ಅದರಲ್ಲಿ ಅದೆಂಥ ವಾಸನೆ ಅಂತೀರಾ, ಅದೆಷ್ಟು ಚೆನ್ನಾಗಿ ಬಾಯಲ್ಲಿ ರುಚಿ ಬರುತ್ತೆ ಅಂದರೆ, ಸಾದಾ ಟೈಮಲ್ಲೂ ನಾವು ಮಾಡ್ತೇವಲ್ಲ ಫ್ರೆಂಡ್, ಅಷ್ಟು ರುಚಿ ಕೊಡಲ್ಲ ಫ್ರೆಂಡ್. ಈ ಥರ ರುಚಿ ಕೊಟ್ಟಂಗೆ ಹಬ್ಬದಲ್ಲಿ ಆವಾಗ ರುಚಿ ಕೊಡಲ್ಲ. ಅದಕ್ಕೆ ನಾವು ಸ್ವಲ್ಪ ಒಂದು 8 ದಿನ ಆದರೂ ಪರವಾಗಿಲ್ಲ ಇಟ್ಕೊಂಡು ತಿಂತೇವೆ ಫ್ರೆಂಡ್. ಈಗ ಏನಾದರೂ ಜಾಸ್ತಿ ಉಳಿದ್ಬಿಟ್ರೆ ಅದು ಹಾಳು ಮಾಡಬಾರ್ದು. ಒಬ್ಬೊಬ್ಬರು ತಗೊಂಡು ಹುಗಿಯೋದು, ನೀರಲ್ಲಿ ಹಾಕೋದು ಮಾಡ್ತಾರೆ. ನಾವೇನು ಮಾಡ್ತೇವೆ ಅಂದರೆ 8 ದಿನ ಆದರೂ ಬೇರೆಯವರಿಗೆ ಚೆನ್ನಾಗಿದ್ರೆ ಕರೆಸಿ ತಿನ್ನಿಸ್ತೀವಿ, ಇಲ್ಲ ಅಂದರೆ ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಕೆಳಗಡೆ ಟಮಾಟೆ ಹಣ್ಣು ಹಾಕಿರ್ತಾರಲ್ಲ ಫ್ರೆಂಡ್, ಅದರಲ್ಲಿ ಹಾಕಿ ಒಂದು ಕವರಲ್ಲಿ ಹಾಕಿ ಕಟ್ಟಿಟ್ಟಿದ್ರೆ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್. ನಾವು ಆ ಥರ ಮಾಡ್ತೇವೆ. ಆ ಥರ ಮಾಡಿ ಇಟ್ಕೊಂಡು ಹಬ್ಬ ಆದಮೇಲೆ ಅವು ದ್ಯಾಸ್ ಬರ್ತವೆ ಫ್ರೆಂಡ್ ತಿನ್ನೋಕ್ಕೆ, ಅವಾಗ ತಿಂತೀವಿ. ಮತ್ತೊಂದೇನೆಂದರೆ ಈ ಹಬ್ಬ ಮಾಡ್ತೇವಲ್ಲ ಫ್ರೆಂಡ್ ನಾವು, ಈ ಹಬ್ಬ ಪೂರ್ವಿಕರಿಂದ ಬಂದಿದ್ದರೆ ಆ ಹಬ್ಬ ಅವ್ರು ಮಾಡೋ ತನಕ ನಾವು ಮಾಡೋಂಗಿಲ್ಲ ಫ್ರೆಂಡ್. ಅದಕ್ಕಾಗಿ ನಾ ಏನು ಮಾಡ್ತೇನೆಂದರೆ ನಮ್ಮ ದೊಡ್ಡ ಮನೆಯಲ್ಲಿ ಅವ್ರು ಮಾಡಿದ ಮೇಲೇ ಆಮೇಲೆ ನಾನು ಮಾಡ್ತೇನೆ ಫ್ರೆಂಡ್. ಅವ್ರು ಮಾಡ್ತಾ ಇದ್ದಾರೆ ಅಂದರೆ ನಾನು ಬಳ್ಕಣಕ್ಕೆ ಹಾಕ್ಕೊಂಡು ಆಮೇಲೆ ಮಾಡ್ತೇನೆ. ಅದೇ ನಾವು ಸ್ವಂತವಾಗಿ ಹೊಸದಾಗಿ ನಮ್ಮ ಮನೆತನದಲ್ಲಿ ಇಲ್ಲ, ನಾವೀಗ ಮಾಡ್ತಾ ಇದ್ದೇವೆ ಹಬ್ಬ, ನಾವೇ ಹೊಸದಾಗಿ ಹಿಡಿತಾ ಇದ್ದೇವೆ ಅನ್ನೋರಿಗೆ ಸಂಬಂಧ ಇರಲ್ಲ ಫ್ರೆಂಡ್. ಅವಾಗ ಅವರು ಯಾವಾಗಲಾದರೂ ಮಾಡ್ಬೋದು. ಈ ದೊಡ್ಡ ಹಿರಿಯರು ಇದ್ದಾಗಿಂದನೂ ಮಾಡ್ಕೊತ ಬಂದರೆ ಮಾತ್ರ ನಾವು ಅವ್ರು ಮಾಡೋ ತನಕ ಹಬ್ಬ ಮಾಡೋಂಗಿಲ್ಲ ಫ್ರೆಂಡ್. ಅದೇ ಥರ ಇರೋದು ಫ್ರೆಂಡ್ ಅದ್ರದ್ದು. ಅದು ಯಾಕಂದರೆ ಹಿರಿಯರು ಹೇಗೆ ಮಾಡ್ಕೊಂಡು ಬಂದಿರ್ತಾರಲ್ಲ ಅದೇ ಥರ ಮಾಡಬೇಕು. ಯಾಕಂದರೆ ಆಮೇಲೆ ಕಷ್ಟ ಫ್ರೆಂಡ್, ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ದೊಡ್ಡೋರು ಮಾಡ್ಲಂಗೆ ನಾವು ಹಿರಿಯತನ ಮಾಡಿ ಮಾಡೋಕೆ ಹೋಗ್ಬಿಟ್ರೆ ಅದೇನೋ ಅಂತಾರಲ್ಲ, ಏನೋ ಮಾಡೋಕೆ ಹೋಗಿ ಏನೋ ಆಯಿತು ಅಂತ, ಆ ಥರ ಬರುತ್ತೆ. ಯಾಕಂದರೆ ದೇವರದಲ್ಲಿ ಆಟ ಆಡಬಾರ್ದು ಫ್ರೆಂಡ್. ಅದು ನಿಯಮಿತವಾಗಿ ಹೇಗೆ ನಡ್ಕೊಂಡು ಬಂದಿದ್ಯೋ ಆ ಥರ ನಡ್ಸೋದೇ ಒಳ್ಳೆಯದು ಫ್ರೆಂಡ್. ಹೇಗೆ ಬೇಕು ಹಾಗೆ ಮಾಡೋದಲ್ಲ. ಈ ಹಬ್ಬದಲ್ಲಿ ಮಾತ್ರ ನಾವು ತುಂಬ ಹುಷಾರಿಂದ ಮಾಡ್ತೀವಿ. ಇದಾಗಲಿ ನಾವು ಗ್ಯಾರ್ವಿ ಆಗಲಿ ಅದೇ ಥರ ಫ್ರೆಂಡ್. ಅದು ಕೂಡ ನಾವು ಗ್ಯಾರ್ವಿ ಮಾಡ್ತೇವಲ್ಲ, ನಮ್ಮ ಹಿರಿಯರು ಅವ್ರು ಮೊದಲು ಗ್ಯಾರ್ವಿ ಮಾಡೋ ತನಕ ನಾವು ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್. ಅವ್ರು ಮಾಡಿದ ಮೇಲೇ ನಾವು ಮಾಡೋದು ಫ್ರೆಂಡ್. ಅವರು ಫಸ್ಟು ಗ್ಯಾರ್ವಿ ಹಬ್ಬ ಮಾಡಬೇಕು, ಆಮೇಲೆ ನಾವು ಮಾಡ್ತೀವಿ. ಯಾಕಂದರೆ ಅದು ಹಿರಿಯರಿಂದ ಬಂದರೆ ಅದು ಹಾಗೆ ಮಾಡ್ಬೇಕು ಫ್ರೆಂಡ್, ಹಿರಿಯತನ ಮಾಡೋಕ್ಕೆ ಬರಲ್ಲ. ನಾವು ಅವ್ರು ಮಾಡಿದ ಮೇಲೆ ಮಾಡಬೇಕಾಗುತ್ತೆ. ಹೆಂಗೆ ಬೇಕು ಹೆಂಗೆ ಬೇಕು ಮಾಡೋಕ್ಕಾಗಲ್ಲ. ಅಂದರೆ ಅದರಲ್ಲಿ ಏನಂದರೆ ಈಗ ಚಿಕ್ಕ ಸೊಸೆ ಆಗಲಿ ದೊಡ್ಡ ಸೊಸೆ ಆಗಲಿ, ಅವರು ಹಿರಿತನ ಮನೆಯಲ್ಲಿ ಇದ್ದು ಯಾರು ಮಾಡ್ತಾರಲ್ಲ ಅವರೇ ಮೊದಲು ಮಾಡಬೇಕು ಫ್ರೆಂಡ್. ಈಗ ನಮ್ಮ ಮನೇಲಂದರೆ ಈಗ ಚಿಕ್ಕ ಸೊಸೆ ಇದ್ದಾರಲ್ಲ ಲಾಸ್ಟಿಗೆ, ಅವರು ಅವ್ರ ಹತ್ರ ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅದಕ್ಕಾಗಿ ಅಲ್ಲೇ ಫಸ್ಟು ಮಾಡ್ತಾರೆ. ಆಮೇಲೆ ನಾವು ಈಗ ಮನೆ ಬಿಟ್ಟು ಬೇರೆ ಬಂದವರು ನಾವು ಆಮೇಲೆ ಮಾಡಬೇಕು. ಆಮೇಲೆ ಹಿಡಿದ್ರೇನು ನಾವು ಮಾಡಿದ್ರೇನು ಹಬ್ಬ ಅವ್ರು ಮಾಡಿದ ಮೇಲೇ ಮಾಡಬೇಕು. ಆ ಥರ ಪದ್ಧತಿ ಫ್ರೆಂಡ್ ಅದು. ಅದಕ್ಕಾಗಿ ನಾವು ಆ ಥರನೇ ನಡ್ಸ್ಕೊಂಡು ಬಂದಿದ್ದೀವಿ. ನಾವು ಮೊದಲಾಗಿ ನಾವು ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್. ಹಬ್ಬಗಳಿಗೆ ಮಾತ್ರ ನಾವು ಹಿರಿತನ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್, ನಿಯಮಿತವಾಗಿ ಮಾಡ್ತೇವೆ ನಾವು. ದೇವ್ರ ಇದರಲ್ಲಿ ನಮಗೆ ಹಿರಿತನ ಮಾಡೋಕ್ಕೆ ಹೆದರಿಕೆ ಆಗುತ್ತೆ ಫ್ರೆಂಡ್. ಯಾವ ಥರ ಅವ್ರು ಮಾಡ್ತಾರೋ ಅದೇ ನಿಯಮಿತವಾಗಿ ನಾವು ಮಾಡ್ತೀವಿ.
ಫ್ರೆಂಡ್ಸ್, ಇವತ್ತು ನನಗೆ ನನ್ನ ರಜಬ್ ಹಬ್ಬದ ಬಗ್ಗೆ ನನ್ನ ಅನಿಸಿಕೆ ಹಾಗೂ ಯಾವ ಥರ ನಡ್ಸ್ಕೊಂಡು ಬರ್ತಾರೆ ಅನ್ನೋ ಥರ ನಾವು ಹೇಗೆ ನಡ್ಸ್ಕೊಂಡು ಬರ್ತೀವಿ, ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಈ ನಮ್ಮ ಹಬ್ಬದ ಬಗ್ಗೆ ತಿಳಿಸ್ಕೊಟ್ಟಿರುವ ಬಗ್ಗೆ ನಿಮಗೆ ಇಷ್ಟವಾದರೆ ಫ್ರೆಂಡ್ಸ್, ನಮಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಹಾಗೂ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೆ ಸಬ್ಸ್ಕ್ರೈಬ್ ಕೊಡೋರು ಮರಿಬೇಡಿ ಫ್ರೆಂಡ್ಸ್. ಮೊದಲನೇದಾಗಿ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್, ಹಾಗೆ ಶೇರ್ ಮಾಡಿ ಫ್ರೆಂಡ್, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿ ಫ್ರೆಂಡ್. ನಾವು ಹೊಸದಾಗಿ ವಿಡಿಯೋ ಮಾಡ್ತಾ ಇದ್ದೀವಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಬೇಕು. ನಿಮ್ಮ ಇದರಿಂದ ನಮಗೆ ಸಪೋರ್ಟ್ ಆದರೆ ತುಂಬಾ ಖುಷಿಯಾಗುತ್ತೆ.